ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ youtube ಚಾನಲ್ಗೆ ಸುಸ್ವಾಗತ. ಇವತ್ತು ಹುಣ್ಣಿಮೆ ದಿವಸ. ಇವತ್ತು ನಾವು ಹೋಳಿಗೆ ಮಾಡಬೇಕಂತ ಅಂದ್ಕೊಂಡಿದ್ವಿ. ಹೋಳಿಗೆ ಮಾಡೋದು ಹೂರ್ಣದ ಹೋಳಿಗೆ, ಕಡಲೆಬೇಳೆದು ಹೂರ್ಣದ ಹೋಳಿಗೆ. ಹೂರ್ಣದ ಹೋಳಿಗೆಗೆ ಯಾವ ರೀತಿಯಾಗಿ ಹಿಟ್ಟು ಹದ ಇಟ್ಕೋಬೇಕು, ಹೂರ್ಣನ ಯಾವ ರೀತಿಯಾಗಿ ಮಾಡ್ಕೋಬೇಕು ಎಲ್ಲದನ್ನು ತೋರಿಸ್ತೀನಿ. ಆಲ್ರೆಡಿ ನಾನು ಹಿಟ್ಟನ್ನ ಅದಿಟ್ಕೊಂಡಿದ್ದೀನಿ. ಈಗ ಹೋಳಿಗೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ತುಂಬೋದು ಮೇನ್, ಯಾವ ರೀತಿ ತುಂಬಿಕೊಂಡ್ರೆ ಹೋಳ್ಗೆ ಚೆನ್ನಾಗಿ ಬರ್ತಾವು ಹರಿದೇನೆ ಅನ್ನೋದನ್ನು ನಾನೀಗ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಿಟ್ಟು ಈ ರೀತಿಯಾಗಿ ಸ್ಮೂತಾಗಿ ಹದ ಇರಬೇಕು, ಪೂರ್ತಿ ನೀರಾಗಬಾರ್ದು. ನೀರಾದ್ರೆ ಚೆನ್ನಾಗಾಗಲ್ಲ ಹೋಳಿಗೆ. ಮಧ್ಯದಲ್ಲಿ ಹಿಟ್ಟು ಅಂಟಂಟು ಬರುತ್ತೆ, ಅಂಟ್ಕೊತೈತಿ, ಚೆನ್ನಾಗಿ ಬರೋಂಗಿಲ್ಲ. ಈ ರೀತಿಯಾಗಿರಬೇಕು. ಹೂರ್ಣ ನೋಡ್ರಿ, ಹೂರ್ಣನೂ ಸರ್ತಿ ಈ ರೀತಿಯಾಗಿ ಗಟ್ಟಿಯಾಗಿ ಸ್ಮೂತ್ ಅಂದ್ರೆ ಅಗದಿ ಸ್ಮೂತ್ ಅಂದ್ರೆ ಸ್ಮೂತ್ ಇರಬೇಕು. ಎಲ್ಲೂ ಬೇಳೆ ಬಂದಿರಬಾರ್ದು, ಅಷ್ಟು ಸ್ಮೂತಾಗಿ ಬೆಣ್ಣೆ ಥರ ಇರಬೇಕು. ಅಂದ್ರೆ ಹೋಳಿಗೆ ಎಲ್ಲೂ ಹರಿದೆ ನೀಟಾಗಿ ಚೆನ್ನಾಗಿ ಬರ್ತಾವು. ಈಗ ಇದನ್ನು ಹೆಂಗೆ ತುಂಬ್ಕೋಬೇಕಂತ ತೋರಿಸ್ತೀನಿ. ಮೊದಲಿಗೆ ಎಣ್ಣೆ ಬೇಕು ಇದಕ್ಕೆ. ಎಣ್ಣೆ ಇರಲಿಲ್ಲ ಅಂದ್ರೆ ನಡೆದಿಲ್ಲ. ಎಣ್ಣೆನ ಜಾಸ್ತಿ ಹಾಕ್ಕೊಂಡು ಮಾಡೋಕೆ ಇರಬೇಕು. ಇವು ನಾನು ತಗಡಿನ ಮೇಲೆ ಮಾಡ್ತಾಯಿದ್ದೀನಿ. ಹೋಳಿಗೆ ಪೇಪರ್ ಇಲ್ಲದೆ ಹೋದ್ರೂ ಈ ರೀತಿಯಾಗಿ ತಗಡಿದ್ರೆ ತಗಡಿನ ಮೇಲೆ ಆರಾಮಾಗಿ ಈಸಿಯಾಗಿ ಮಾಡ್ಬೋದು ನಾವು. ಎಣ್ಣೆ ಹಚ್ಚಿ ಸವರ್ಕೊಂಬಿಡಿ. ಈಗ ಹಿಟ್ಟನ್ನು ತಗೊಂಡು ಈ ರೀತಿಯಾಗಿ ಸ್ವಲ್ಪ ಅಡ್ಡಾಲ ಮಾಡಿ. ಇಲ್ಲಿ ನಾನು ಫಸ್ಟು ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಸಣ್ಣ ಸಣ್ಣ ಹೋಳಿಗೆನ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಮಾಡಿ ಇಲ್ಲಿ ಎರಡು ಕೈಗೂ ಎಣ್ಣೆ ಇರಬೇಕು. ಈಗ ಇದನ್ನು ಹಿಂಗೆ ಹಿಂಗೆ ಈ ಥರ ತುಂಬ್ಕೊಂಡ್ರೆ, ಸೌಂಡ್ ಮಾಡಬೇಡಲ್ಲಿ, ಈ ರೀತಿ ತುಂಬ್ಕೊಂಡ್ರೆ ಒಟ್ಟ ಹೋಳಿಗೆ ಎಲ್ಲೂ ಹರಿಯಂಗಿಲ್ಲ, ನೀಟಾಗಿ ಬರ್ತಾವು. ಹಂಗೆ ಹಿಟ್ಟು ಜಾಸ್ತಿ ಆಗುತ್ತಾ ಅಂತಾರೆ, ಜಾಸ್ತಿ ಆಗಲ್ಲ. ಯಾಕಂದರೆ ಇದು ಹಿಟ್ಟು ಮೇಲ್ಗಡೆ ಬಂದುಬಿಡುತ್ತೆ. ಆ ಎಕ್ಸ್ಟ್ರಾ ಬಂದಿರೋ ಹಿಟ್ಟನ್ನೆಲ್ಲ ತಗೊಂಬಿಡ್ಬೇಕು. ಇದೇ ಪೊಸಿಷನ್ ಒಳಗೆ ತುಂಬಬೇಕು. ಅಂದ್ರೆ ಹಿಟ್ಟು ಒಂದು ಕಡೆ ಹೂರ್ಣ ಒಂದು ಕಡೆ ಆಗಂಗಿಲ್ಲ, ಎಲ್ಲದನ್ನು ನೀಟಾಗಿ ಬರ್ತವೆ ನೋಡಿ. ಇದು ತುಂಬಿದ್ದು ಮಡಚ್ಕೊಂಡಿದ್ದು ಇದನ್ನು ಈ ರೀತಿ ಬುಡಕ್ಕೆ ಹಾಕ್ಬಿಟ್ಟು ಲಟ್ಟಣಿಗೆಗೂ ಎಣ್ಣೆ ಹಚ್ಕೋಬೇಕು, ಇಲ್ಲಾಂದ್ರೆ ಅಂಟ್ಕೊಳುತ್ತೆ. ಈ ರೀತಿಯಾಗಿ ಹಚ್ಚಿ ನೀಟಾಗಿ ಲಟ್ಟಿಸಿ ತಾನೇ ಬರ್ತಾವೆ, ಏನೇನೂ ಆಗಲ್ಲ.
ನೀವು ತಗಡಿನೇ ಡೈರೆಕ್ಟಾಗಿ ಎತ್ತಿ ಹಾಕ್ಬೋದು, ಇಲ್ಲ ಲಟ್ಣಿಕೆಲಿಂದನೂ ಎತ್ತಿ ಹಾಕ್ಬೋದು, ಎರಡಕ್ಕೂ ಬರ್ತದೆ.
ಎಣ್ಣೆ ಹಾಕಿ ಕಂಚಿಗೆ.
ಈಗ ಹಂಚು ಕಾಯಕ್ಕಿಟ್ಟಿದ್ದೀನಿ, ಅದಕ್ಕೆ ಎಣ್ಣೆ ಹಾಕೋಣ.
ಕದಾಕಿತ್ತು ಅದು ಎತ್ತೋಲ್ಲ ಮಾಡ.
ಬೇಡ. ಈಗ ನೋಡ್ರಿ, ನೀವು ತಗಡಿನ ಬೇಕಾದ್ರೆ ಎತ್ತಾಕ್ಬೋದು, ನಾನೀಗ ಲಟ್ಟಣಿಕೆಯಿಂದ ಹಾಕ್ತೀನಿ ನೋಡ್ರಿ. ಈ ರೀತಿಯಾಗಿ ತೊಗೊಂಡು
ಇನ್ನೂ ಸಣ್ಣ ಮಾಡು.
ಈ ರೀತಿಯಾಗಿ ಹಾಕಿದ್ರೆ ಬರುತ್ತೆ.
ಪ್ಲೇಟ್ ಇಡಲಿ ಬಂತು ನೋಡು. ಒಂಚೂರು.
ನೋಡ್ರಿ, ಇಲ್ಲಿ ಚೆನ್ನಾಗಿ ಬೇಯಕತ್ತದ ಹೋಳಿಗೆ. ಈಗ ಮತ್ತೆ ಅದೇ ರೀತಿ ಇಷ್ಟಿಷ್ಟೇ ಹಿಟ್ಟು ತೊಗೊಂಡು ಅದನ್ನು ಅಗಲ್ ಮಾಡಬೇಕು.
ಒಂಚೂರು ಸಣ್ಣ ಮಾಡು. ತಾಟಿಡಲ್ಲ.
ಈ ರೀತಿಯಾಗಿ ನೀಟಾಗಿ ತುಂಬ್ಕೊರಿ. ಎಕ್ಸ್ಟ್ರಾದು ತೆಗೆದುಕೊಂಬಿಡಿ.
ನೀವು ಲಾಸ್ಟ್ ನಾ ಒಂದೆರಡು ಮಾಡ್ತೀನಿ ಲಾಸ್ಟ್.
ಈ ರೀತಿಯಾಗಿ ಲಟ್ಟಿಸ್ಕೊಂಡು. ನನಗಂತೂ ಹೋಳ್ಗೆ ಮಾಡ್ಬೇಕಂದ್ರೆ ಭಾಳ ಇಷ್ಟ ನೋಡಿರಿ. ನನಗೆ ಎಷ್ಟಾದ್ರೂ ಆಗಲಿ ಹೋಳ್ಗೆ ಮಾತ್ರ ಚೆನ್ನಾಗಿ ಮಾಡ್ತೀನಿ, ಯಾಕಂದ್ರೆ ನನಗೆ ಮಾಡೋಕ್ಕೂ ಇಷ್ಟ. ಎಷ್ಟು ಚಂದ ಬರ್ತಾವಂದ್ರೆ ಅವು, ನನಗಂತೂ ಇನ್ನೂ ಮಾಡಬೇಕು ಅಂತ ಅನ್ಸುತ್ತೆ, ಅಷ್ಟು ಚಂದ. ಆಕಿನೂ ನಮ್ಮ ತಂಗಿ ಪ್ರೆಗ್ನೆಂಟ್ ಇದ್ಲು, ಹೋಳ್ಗೆನೂ ತಿನ್ನಂಗಾಗೈತಿ. ನಾನು ಮಾಡ್ಕೊಂಡಿದ್ದೆ, ಆದ್ರೆ ನಾನು ಸಣ್ಣವಾಗಿದ್ದು ಇಷ್ಟು ಮೆತ್ತಗಾಗಿದ್ದಿಲ್ಲ ನಿನ್ನಂಗೆ ಅಂತೇಳಿದ್ಲು. ಅದಕ್ಕೆ ಹುಣ್ಣಿಮೆ ಇತ್ತಲ್ಲ, ಅದಕ್ಕೆ ಹೋಳ್ಗೆ ಮಾಡಿದರೆ ಆಕಿನ ಆಸೆನೂ ತಿನ್ನಂಗೆ ಆಕ್ಕೇತಿ, ನಾವು ಕೂಡ ಎಲ್ಲರೂ ತಿನ್ನಂಗೆ ಆಗತ್ತೆ, ಹುಣ್ಣಿಮೆ ದಿವಸ ಹಾಕಿದ್ರೆ ದೇವ್ರಿಗೆ ನೈವೇದ್ಯ ಕೂಡ ಆಗುತ್ತೆ ಅಂತೇಳ್ಬಿಟ್ಟು ಹಾಕಿದ್ವಿ. ಆದ್ರೆ ಆಕೆ ಅಂದ್ಲು, ನಿನ್ನಷ್ಟು ದೊಡ್ಡ ದೊಡ್ಡ ಹೋಳ್ಗೆ ಹಾಗೆ ಮೆತ್ತಗೆ ನನಗೆ ಆಗಂಗಿಲ್ಲ, ನಾನು ಈಗೀಗ ಕಲಿಯಕತ್ತೀನಿ, ಲಾಸ್ಟಿಗೆ ಒಂದೆರಡು ಬಿಡು ಮಾಡ್ತೀನಿ ಅಂದ್ಲು. ಆದ್ರೆ ಬಿಸಿಲಿನ ಸೆಕೆಗೆ ಆಗಲ್ಲವ್ವ ನನ್ನಿಂದ ನಿಂತು ಮಾಡೋದು, ನೀನು ಮಾಡಿಬಿಡು ಅಂತೇಳಿ ಹೇಳಿದ್ಲು. ಯಾಕಂದ್ರೆ ನಾನು ಹೋಳ್ಗೆ ಭಾಳ ದೊಡ್ಡವು ಹೊಕ್ಕವು, ಇನ್ನೂ ಹಂಚು ಎಷ್ಟು ದೊಡ್ಡದಿರುತ್ತೋ ಅಷ್ಟು ದೊಡ್ಡದು ಕೂಡ ನಾನು ಮಾಡ್ತೀನಿ. ಅಷ್ಟು ದೊಡ್ಡವು ಹಾಗೆ ಅಷ್ಟೇ ಮೆತ್ತಗೆ ಸಾಫ್ಟಾಗಿರ್ತಾವೆ. ಹಿಟ್ಟು ಒಂದು ಕಡೆ ಹೂರ್ಣ ಒಂದು ಕಡೆ ಆಗಂಗಿಲ್ಲ, ಎಲ್ಲದು ಸಮಾನವಾಗಿ ಆಗುತ್ತೆ ನನ್ನ ಹೋಳ್ಗೆ. ಈ ರೀತಿ ನಾ ತುಂಬೋ ರೀತಿಯಲ್ಲಿ ನೀವು ತುಂಬ್ಕೊಂಡು ಮಾಡಿರಿ, ಎಲ್ಲ ಕಡೆಯೂ ಹೂರ್ಣ ಹೋಗಿ ಸರಿಯಾಗಿ ಹೋಳಿಗೆ ಆಗುತ್ತೆ. ಒಂದೊಂದು ಒಬ್ಬೊಬ್ಬರು ಮಾಡೋ ಹೋಳಿಗೆ ಕಡೆಗೆಲ್ಲ ಹಿಟ್ಟೇ ಬಂದ್ಬಿಡುತ್ತೆ, ಹಂಗೆ ನನ್ನ ಹೋಳ್ಗೆ ಆಗಂಗಿಲ್ಲ. ಈ ರೀತಿ ತುಂಬಿಕೊಂಡು ಎಕ್ಸ್ಟ್ರಾ ಬಂದಿರೋ ಹಿಟ್ಟನ್ನು ನಾವು ತೆಗೆದುಬಿಟ್ವಿ ಅಂದರೆ ಹಿಟ್ಟು ಜಾಸ್ತಿ ಆಗೋ ಚಾನ್ಸೇ ಇರೋದಿಲ್ಲ. ಎಲ್ಲ ಕಡೆಗೆಲ್ಲ ಹಿಟ್ಟೇ ಬರುತ್ತೆ ಅನ್ನೋದೇ ಇಲ್ಲ. ನಾವು ಮರುದಿವ್ಸ ಕೂಡ ಇಟ್ಕೊಂಡು ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿರ್ತವೆ ಹೋಳ್ಗೆ ಮೆತ್ತಗೆ. ನಿಮ್ಗೆ ಈ ರೀತಿ ತುಂಬಿಲ್ಲ ಅಂತಂದರೆ ಈ ರೀತಿ ಒಂದು ಸರ್ತಿ ತುಂಬಿಕೊಂಡು ಹೋಳ್ಗೆ ಮಾಡಿ ನೋಡಿರಿ, ತುಂಬ ಚೆನ್ನಾಗಿ ಬರ್ತಾವೆ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನೋಡಿರಿ ಫ್ರೆಂಡ್ಸ್, ನಾವು ಇಷ್ಟೊತ್ತು ಇಷ್ಟೊಂದು ಹೋಳ್ಗೆನ ನಾವು ಮಾಡಿದ್ವಿ. ಹೋಳ್ಗೆ ತುಂಬ ಮೆತ್ತಗಂದ್ರೆ ಮೆತ್ತಗದವು. ಇದ್ರ ಜೊತೆನಾಗೆ ನಾವು ಬೆಲ್ಲದ ಪಾನಕ ಮಾಡಿದ್ದೀವಿ, ಬೆಲ್ಲದ ಹಾಲು ಅಂತಾರೆ, ಅದನ್ನು ಮಾಡಿದ್ದೀವಿ. ಬೆಲ್ಲ ಹಾಕ್ಬಿಟ್ಟು ನೀರು ಹಾಕಿ ಸ್ವಲ್ಪ ಬೆಲ್ಲ ಕರಗೋವರೆಗೂ ಬೇಯಿಸಿದರೆ ಮುಗೀತು, ಅದು ಬೆಲ್ಲದ ಹಾಲು ಅಂತೇಳಿ ಹೇಳ್ತಾರೆ. ಇದಕ್ಕೆ ನಾವು ಪ್ಯಾಕೆಟ್ ಹಾಲು, ಚಾಕ ಬಳಸೋ, ಕಾಫಿ ಟೀಗೆ ಬಳಸೋವಂಥ ಹಾಲನ್ನು ಹಾಕ್ಕೊಂಡು ಊಟ ಮಾಡ್ಬೋದು, ಅದನ್ನು ಹಾಕ್ಕೊಂಡು ಊಟ ಮಾಡ್ಬೋದು. ಬೆಲ್ಲದ ಹಾಲು, ಹೋಳಿಗೆ, ತುಪ್ಪ ಇತ್ತಂದ್ರೆ ಮಸ್ತ್ ಕಾಂಬಿನೇಷನ್ನ. ಎಷ್ಟು ಸುಡು ಸುಡು ಏನಾರು ಹೋಳ್ಗೆ ಕೊಟ್ರೆ ಎಷ್ಟು ಹೋಳ್ಗೆ ಉಣ್ತಾರೋ ಗೊತ್ತಿಲ್ಲ, ಅಂಥ ಪರಿ ಎಷ್ಟು ತುಂಬ ರುಚಿಯಾಗುತ್ತೆ. ಈ ಹೋಳಿಗೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.